ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
94ರಿಂದ ಕೆಲಸ ಮಾಡ್ತಿರುವ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬಹಳ ಮುಖ್ಯವಾಗಿ ಸರ್ಕಾರ ಕನ್ನಡ ಪರವಾದಂಥ ಯಾವುದೇ ಕಾಯ್ದೆಗಳನ್ನು, ಕಾನೂನುಗಳನ್ನು ತಂದಾಗ ಅದು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹೇಗೆ ಅನುಷ್ಠಾನಗೊಳ್ತದೆ ಎಂಬುದನ್ನು ಪರಿಶೀಲಿಸಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿ ಒಂದು ವರದಿಯನ್ನು ತಯಾರಿಸಿ ಸರ್ಕಾರಕ್ಕೆ ಕೊಡುವುದು ಮತ್ತು ಅನುಷ್ಠಾನದಲ್ಲಿ ಏನಾದರೂ ತೊಂದರೆಗಳಿದ್ದರೆ ಆ ತೊಂದರೆಗಳು ಯಾಕೆ ಬರ್ತಾ ಇವೆ ಎಂಬುದನ್ನು ಪರಿಶೀಲಿಸಿ ಅದನ್ನು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಅಥವಾ ಆಮೇಲೆ ಪರಿಹರಿಸಿಕೊಳ್ಳುವುದು ಪ್ರಾಧಿಕಾರದ ಉದ್ದೇಶ. ಈ ಉದ್ದೇಶವನ್ನು ಇಟ್ಟುಕೊಂಡು ಪ್ರಾಧಿಕಾರ ಈಗಾಗಲೇ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಶಿವಮೊಗ್ಗ, ಮಂಡ್ಯ, ಆಮೇಲೆ ಕೋಲಾರ ಇತ್ಯಾದಿ ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಪರಿಶೀಲನೆ ಮಾಡಿದೆ. ಇವತ್ತು ಆ ಕೆಲಸವನ್ನು ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆಸಲಾಗಿದೆ. ಈ ಪರಿಶೀಲನೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಸಂತೋಷ್ ಹಾನಗಲ್ ಅವರು ಬಂದಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಸದಸ್ಯರಾಗಿರುವ, ಅಂದರೆ ಪ್ರತಿ ಜಿಲ್ಲೆಗೆ ಒಬ್ಬೊಬ್ಬರು ಸದಸ್ಯರಿರ್ತಾರೆ ನಮಗೆ, ಅಂದರೆ ಜಿಲ್ಲೆ ಉಸ್ತುವಾರಿ ಸದಸ್ಯರಿರ್ತಾರೆ, ಶ್ರೀ ಟಿ ಗುರುರಾಜ್ ಅವರು ಬಂದಿದ್ದಾರೆ. ನಾವು ಹೀಗೆ ಬಂದಾಗ ನಮ್ಮ ಸೆಕ್ರೆಟರಿ ಅವರು ಬಂದಿದ್ದಾರೆ. ಹೀಗೆ ಬಂದಾಗ ನಾವು ಏನು ಮಾಡ್ತೀವಿ ಅಂದ್ರೆ, ನಮ್ಮ ಮೆಥಡಾಲಜಿ ಏನು ಅಂತಂದ್ರೆ, ನಾವು ಮೊದಲು ಕನ್ನಡ ಪರ ಸಂಘಟನೆಗಳನ್ನ ಭೇಟಿ ಮಾಡ್ತೀವಿ ಬೆಳಿಗ್ಗೆ. ಸೊ ಇವತ್ತು ನಾವು ಭೇಟಿ ಮಾಡಿದ್ದೇವೆ. ಬಹಳ ಉತ್ಸಾಹಕರವಾದಂಥ ಪ್ರತಿಕ್ರಿಯೆ ಮೈಸೂರಿನಿಂದ ಬಂದಿರೋದಕ್ಕೆ ನಾನು ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ನನ್ನ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇನೆ. ಸುಮಾರು 70 ಜನ 1.15, 1.5 ಗಂಟೆಗಳವರೆಗೆ ಕನ್ನಡ ಅನುಷ್ಠಾನ ಆಕ್ಚುಲ್ ಆಗಿ ಅವರ ದೃಷ್ಟಿಕೋನದಲ್ಲಿ ಹೇಗಿದೆ, ಎಲ್ಲಿ ಸಮಸ್ಯೆಗಳಿದೆ, ಅಧಿಕಾರಿ ವಲಯದಲ್ಲಿ ಏನು ಸಮಸ್ಯೆ ಇದೆ ಇತ್ಯಾದಿಗಳು ನಮ್ಮ ಗಮನಕ್ಕೆ ಅವರು ತಂದಿದ್ದಾರೆ. ಬಹುಶಃ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಇಲ್ಲಿಯ ಕನ್ನಡ ಪರ ಸಂಘಟನೆಗಳು ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾವೆ ಮತ್ತು ನೇರವಾಗಿ ನಾನು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದರೆ ನನಗೆ ನೇರವಾಗಿ ಅವರು ಸಂಪರ್ಕದಲ್ಲಿ ಕೂಡ ಇದ್ದಾರೆ ಮತ್ತು ಇಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಸಭೆಯಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರಿದ್ದಾರೆ, ಸುದರ್ಶನ್ ಇದ್ದಾರೆ, ಕನ್ನಡ ಕ್ರಿಯಾ ಸಮಿತಿಯ ಅಧ್ಯಕ್ಷರು, ಇವರು ಬಹಳ ಹಿರಿಯರು ಕೆಲಸ ಮಾಡಿದವರು. ಹಾಗಾಗಿ ಕನ್ನಡಕ್ಕೆ ಕುತ್ತು ಬಂದಾಗೆಲ್ಲ ಇವರು ಅದನ್ನ ಒಂದು ಪ್ರತಿಭಟನೆ ರೂಪದಲ್ಲಿ ದಾಖಲಿಸಿ ಸಂಬಂಧಪಟ್ಟವರಿಗೆ ಮನವಿಯನ್ನು ಕೊಟ್ಟು ಅಲ್ಲಿ ಪರಿಹಾರ ಆಗದಿದ್ದರೆ ಪ್ರಾಧಿಕಾರದ ಗಮನಕ್ಕೂ ಕೂಡ ತಂದು ಕನ್ನಡದ ಸಮಸ್ಯೆ ಪರಿಹಾರವಾಗುವಾಗೆ ನೋಡ್ಕೊಂಡಿದ್ದಾರೆ. ಹಾಗಾಗಿ ಪ್ರಾಧಿಕಾರ ಅವರ ಕೆಲಸಗಳನ್ನು ವಿಶೇಷ ಗೌರವದಿಂದ ಸ್ಮರಿಸಿಕೊಳ್ತದೆ. ಇದು ಒಂದು. ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಅನೇಕ ಅಧಿಕಾರಿಗಳ ಜೊತೆ ನಡೆಸಿದ ಸಭೆಯಲ್ಲಿ ಬಹಳ ಮುಖ್ಯವಾದ ವಿಚಾರಗಳು ನಾಲ್ಕೈದು ಬಂತು. ಒಂದು ಏನಂದ್ರೆ, ನಾಮಫಲಕಗಳಲ್ಲಿ 60% ಕನ್ನಡ, 40% ಬೇರೆ ಭಾಷೆಗಳು ಇರಬೇಕು ಎಂಬುದು ಸರ್ಕಾರದ ಅಧಿನಿಯಮ. 2 ಬಾರಿ ಆ ನಿಯಮವನ್ನು ಸರ್ಕಾರ ಹೊರಡಿಸಿದೆ. ಅದರ ಅನುಷ್ಠಾನ ತೀರಾ ನಿರಾಶಾದಾಯಕವಾಗಿ ಏನೂ ಇಲ್ಲ ಇಲ್ಲಿ. ಅದನ್ನು ನಾವು 100ಕ್ಕೆ 100 ಮಾಡ್ತೀನಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ಅವರೊಂದು ವಿಧಾನವನ್ನು ಕೂಡ ಅನುಸರಿಸಿದ್ದಾರೆ. ಏನು ಅಂತಂದ್ರೆ, ಈಗ ನಡೀತಾ ಇದೆ, ಅದು ಬಹುಶಃ ಮಾರ್ಚ್ ಒಳಗೆ ನಡಿಬೇಕು. ಆ ಅಧಿಕಾರಿಗಳು ಅಥವಾ ನಾಮಫಲಕಗಳನ್ನು ಹಾಕಿದವರು 60-40 ಅದನ್ನ ಅವರು ಅನುಷ್ಠಾನ ಮಾಡದೇ ಹೋಗಿದ್ರೆ ಅವರ ನಾಮಫಲಕಗಳನ್ನು ಈ ವರ್ಷ ರಿನ್ಯೂ ಮಾಡೋದನ್ನು ತಡೆ ಹಿಡಿಯಲಾಗ್ತದೆ ಎಂಬುದನ್ನು ಮಾನ್ಯ ಅಧಿಕಾರಿ ಅದಕ್ಕೆ ಸಂಬಂಧಪಟ್ಟ ಆದೇಶವನ್ನು ಇನ್ನೊಂದು 2 ದಿವಸದಲ್ಲಿ ಹೊರಡಿಸಿ ಅದನ್ನು ನಾವು ಅನುಷ್ಠಾನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಇದು ಆದರೆ ಬಹುಶಃ ಮೈಸೂರು ಇಡೀ ರಾಜ್ಯದಲ್ಲಿನೇ 100ಕ್ಕೆ 100 ಕನ್ನಡ ನಾಮಫಲಕಗಳನ್ನು ಅನುಷ್ಠಾನಕ್ಕೆ ತಂದ ವಿಷಯದಲ್ಲಿ ತೀವ್ರ ಯಶಸ್ಸು ಸಾಧಿಸಿದ ಜಿಲ್ಲೆ ಎಂಬ ಒಂದು ಆದರಕ್ಕೂ ಕೂಡ ಪಾತ್ರವಾಗ್ತದೆ. ಬಹುಶಃ ಇದು ಆಗ್ತದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಎರಡನೇದು, ಕನ್ನಡಪರ ಸಂಘಟನೆಗಳು ಅನೇಕ ಪ್ರಶ್ನೆಗಳನ್ನು ಎತ್ತಿದ್ರು. ಅದರಲ್ಲಿ ಒಂದು ಮುಖ್ಯವಾದ್ದು ಮೈಸೂರಿನಲ್ಲಿರುವ ಶಾಸ್ತ್ರೀಯ ಕನ್ನಡ ಕೇಂದ್ರದ ಸ್ವಾಯತ್ತತೆ. ಇದು ಬಹುಶಃ ತಾವೆಲ್ಲ ಮಾಧ್ಯಮದವರು ಇದ್ದದರಿಂದ ಇದರ ಬಗ್ಗೆ ನಾನು ಬಹಳ ವಿಶೇಷವಾದ ಒತ್ತು ಕೊಟ್ಟು ಮಾತಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ಕುರಿತು ನಾವು 2024ರ ಡಿಸೆಂಬರ್ 17ರಂದು ಇದಕ್ಕೆ ಸಂಬಂಧಪಟ್ಟ ಮಾನ್ಯ ಮಂತ್ರಿಗಳು, HRD minister ಅಂತ ಹೇಳ್ತಾವೆ, ಮಾನವ ಸಂಪನ್ಮೂಲ ಇಲಾಖೆಯ ಮಂತ್ರಿಗಳು ಶ್ರೀ ಧರ್ಮೇಂದ್ರ ಪ್ರಧಾನ್ ಅವರನ್ನ ಭೇಟಿ ಮಾಡಿದ್ದೀವಿ. ಅವರು ಸುಮಾರು 50 ನಿಮಿಷಗಳ ಕಾಲ ನಮ್ಮ ಹತ್ರ ಈ ವಿಷಯವನ್ನ ಹೇಳಿದ್ದಾರೆ. ಅದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತಿದ್ದೇನೆ. ಒಂದು, ಕನ್ನಡ ಶಾಸ್ತ್ರೀಯ ಕೇಂದ್ರವನ್ನ CIIL ಈಗ ಇಲ್ಲಿ ಏನಿದೆ ಅದಕ್ಕೆ ಅಟ್ಯಾಚ್ ಮಾಡಿರೋದು ಕೇಂದ್ರ ಸರ್ಕಾರದಿಂದ ಅದರ ಕಡೆಯಿಂದ ಆದ ತಪ್ಪು ಎಂಬುದನ್ನು ಅವರು ಒಪ್ಪಿಕೊಂಡ್ರು. ಅದು ಯಾಕೆ ತಪ್ಪು ಅಂತಂದ್ರೆ, CIL ಎಂಬುದು ಭಾಷಾ ಕೇಂದ್ರಿತವಾದಂಥ ಒಂದು ಸಂಸ್ಥಾನ. ಶಾಸ್ತ್ರೀಯ ಕನ್ನಡ ಕೇಂದ್ರ ಎಂಬುದು ಕೇವಲ ಭಾಷೆಗೆ ಸಂಬಂಧಪಟ್ಟವಲ್ಲ, ಅದರ ಶಾಸ್ತ್ರೀಯ ಲಕ್ಷಣಗಳನ್ನು ಒಳಗೊಂಡು, ಆ ಕಾವ್ಯಗಳ ಮಹಾಕಾವ್ಯಗಳ ಲಕ್ಷಣಗಳನ್ನು ಒಳಗೊಂಡು ಮತ್ತು ಅದು ಪಸರಿಸಿಕೊಂಡ ರೀತಿಯ ಕುರಿತು ಅದು ಒಂದು ಸಾಹಿತ್ಯಿಕ ಅಧ್ಯಯನ. ಸಾಹಿತ್ಯಿಕ ಅಧ್ಯಯನವನ್ನ ಭಾಷಾ ಅಧ್ಯಯನಕ್ಕೆ ಜೋಡಿಸಿದ್ದರಿಂದ ಸಾಹಿತ್ಯಿಕ ಅಧ್ಯಯನ ಹಿಂದೆ ಬಿದ್ದಿದೆ. ಆದ್ದರಿಂದ ಇವರೊಂದು ಸಣ್ಣ ಪಿನ್ನು ಬೇಕಾದರೂ ಅಲ್ಲಿ ಹೋಗಬೇಕು, ಅವ್ರಿಗೆ ಅದು ಅರ್ಥ ಆಗೋದಿಲ್ಲ. ಈ ಸಮಸ್ಯೆಯಿಂದಾಗಿ ಶಾಸ್ತ್ರೀಯ ಅಧ್ಯಯನ ಎಂಬುದು ಸೊರಗಿದೆ. ಇದು ನಮ್ಮಿಂದಾದ ತಪ್ಪು. ಇದನ್ನು ನಾವು ಸರಿಪಡಿಸಿಕೊಂಡು ಆದಷ್ಟು ಬೇಗ CIL ಏನಿದೆ ಭಾರತೀಯ ಭಾಷಾ ಕೇಂದ್ರದಿಂದ, ಅಲ್ಲಿಂದ ನಾವು ಶಾಸ್ತ್ರೀಯ ಕೇಂದ್ರಗಳನ್ನು ಬೇರ್ಪಡಿಸ್ತೇವೆ. ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಶಾಸ್ತ್ರೀಯ ಕನ್ನಡ ಕೇಂದ್ರಗಳು ಎಂದಾಗ ಅದರಲ್ಲಿ ಕನ್ನಡ ಬರ್ತದೆ, ತೆಲುಗು ಬರ್ತದೆ, ಮಲಯಾಳ ಬರ್ತದೆ, ಅಸ್ಸಾಮಿ ಬರ್ತದೆ, ಮರಾಠಿ ಬರ್ತದೆ, ಪ್ರಾಕೃತ ಬರ್ತದೆ, ಪಾಲಿ ಬರ್ತದೆ, ಈಗ ಸಂಸ್ಕೃತ ಬರ್ತದೆ. ಸುಮಾರು 10 ಭಾಷೆಗಳಿದೆ. ತಮಿಳು ಒಂದು ನಾವು ಕೇಳಿದ್ದೀವಿ, ನೀವು ತಮಿಳಿಗೆ ಸ್ವಾಯತ್ತತೆ ಕೊಟ್ಟು ನೀವು ಅದನ್ನು ರಾಜ್ಯ ಸರ್ಕಾರದ ಕೆಳಗೆ ತಂದಿದ್ದೀರಲ್ಲ ಅಂತಂದಾಗ, ಹಾಗೆ ನೀವು ಕನ್ನಡ ಕೇಂದ್ರವನ್ನು, CIL ನ ಕೇಂದ್ರವನ್ನ ನೀವು ಯಾಕೆ ಕರ್ನಾಟಕ ರಾಜ್ಯಕ್ಕೆ ಕೊಡಬಾರದು ಅಂತ ಕೇಳಿದಾಗ ಅವರು ಕೊಟ್ಟ ಉತ್ತರ ಏನು ಅಂತಂದ್ರೆ, ನೋಡಿ, 2004ರಲ್ಲಿ ತಮಿಳಿಗೆ ಸ್ವಾಯತ್ತತೆ ಬಂದಾಗ ಇದ್ದಂಥ ರಾಜಕೀಯ ಪರಿಸ್ಥಿತಿ ಬೇರೆ. ಆವಾಗ UPA ಗೌರ್ಮೆಂಟ್ಗೆ DMK ಸರ್ಕಾರದ ಬೆಂಬಲ ಬೇಕಿತ್ತು. ಆ ಬೆಂಬಲ ನೀವು ಕೊಡಬೇಕಾದ್ರೆ ನಮಗೆ ಶಾಸ್ತ್ರೀಯ ಕೊಡಬೇಕು ಅಂತ ಈ ಥರ ವ್ಯಾಪಾರ ನಡೆಯಿತು ಆವಾಗ. ಆದ್ದರಿಂದ UPA ಸರ್ಕಾರ ಆವಾಗ ಶಾಸ್ತ್ರೀಯ ಕೊಡಬೇಕಾಗಿತ್ತು ಮತ್ತು ರಾಜ್ಯ ಸರ್ಕಾರದ ಅಂಡರ್ಗೆ ಕೂಡ ತರಬೇಕಾಗಿತ್ತು. ಆದ್ದರಿಂದ ಅದು ಅಕಾಡೆಮಿಕ್ ಆಗಿ ನಡೆದ ಕೆಲಸಗಳಲ್ಲ, ಅದು ಪೊಲಿಟಿಕಲ್ ಆಗಿ ನಡೆದ ಕೆಲಸ, ರಾಜಕೀಯ ಉದ್ದೇಶಕ್ಕೋಸ್ಕರ ನಡೆದ ಕೆಲಸ. ನಮಗೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಆದ್ದರಿಂದ ನಾವು ಸ್ವಾಯತ್ತತೆ ಕೊಡ್ತೇವೆ, ಆದರೆ ರಾಜ್ಯ ಸರ್ಕಾರದ ಅಳಗೆ ಯಾಕೆ ಬರಬೇಕು? ಅದು ಇದು ಕೇಂದ್ರ ಸರ್ಕಾರದ ಯೋಜನೆ, ನಾವು ಇದನ್ನು ಕೇಂದ್ರ ಸರ್ಕಾರದ ಅಡಿಯಲ್ಲೇ ಇಟ್ಟುಕೊಳ್ತೇವೆ ಎಂಬುದು ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಅವರು ಅದನ್ನು ಹೇಳಿದ್ದಾರೆ. ಈಗ ಅನೇಕ ಬ್ಯಾಂಕ್ಗಳಲ್ಲಿ ಕನ್ನಡಿಗರು ಇಲ್ಲ. ಇದನ್ನು ನಾವು ಕಳೆದ ಡಿಸೆಂಬರ್ 17ರಂದು ಮಾನ್ಯ ಅರ್ಥಮಂತ್ರಿಗಳಾದಂಥ ನಿರ್ಮಲಾ ಸೀತಾರಾಮನ್ ಅವರ ಗಮನಕ್ಕೆ ತಂದಿದ್ದೇವೆ. ಮಾನ್ಯ ಅರ್ಥಮಂತ್ರಿಗಳಾದ ನಿರ್ಮಲಾ ಸೀತಾರಾಮನ್ ಅವರಾಗಲಿ, ಅಂದರೆ ಪ್ರಧಾನಿಗಳನ್ನು ಭೇಟಿ ಮಾಡಲಿಲ್ಲ ನಾವು, ಆದರೆ ಪ್ರಧಾನಿಗಳ ಸ್ಟೇಟ್ಮೆಂಟ್ಗಳನ್ನು ನೋಡಿದೆ. ಅವರು ಯಾರೂ ಕೂಡ ಬ್ಯಾಂಕುಗಳಲ್ಲಿ ಸ್ಥಳೀಯ ಭಾಷೆಯನ್ನು ಮಾತನಾಡುವವರು ಇರಬಾರದು ಎಂಬ ಮಾತನ್ನು ಹೇಳ್ತಾ ಇಲ್ಲ. ಅವರು ಬಹಳ ಸ್ಪಷ್ಟವಾಗಿ ಸ್ಥಳೀಯ ಭಾಷೆಗಳನ್ನಾಡುವವರು ಇರಬೇಕು ಎಂಬ ಮಾತನ್ನು ಹೇಳ್ತಾರೆ, ಆದರೆ ಇರಬೇಕು ಎಂಬುದಕ್ಕೆ ಆದೇಶ ಇಲ್ಲ. ಹಾಗಾಗಿ ಹೇಗೇಗೋ ಆಗ್ತಾ ಇದೆ. ಮತ್ತೆ ಮೊದಲು ರೀಜನಲ್ ಪ್ರಾದೇಶಿಕವಾದ ರಿಕ್ರೂಟ್ಮೆಂಟ್ ಬೋರ್ಡುಗಳಿದ್ವು. ಆಗ ಕನ್ನಡಿಗರು, ತಮಿಳರು ಎಲ್ಲರೂ ಆಯಾ ಪ್ರದೇಶಗಳಲ್ಲಿ ಬರ್ತಾ ಇದ್ರು. ಈಗ ನ್ಯಾಷನಲ್ ಲೆವೆಲ್ನಲ್ಲಿ ರಾಷ್ಟ್ರ ಮಟ್ಟದ ಎಕ್ಸಾಮಿನೇಷನ್ ನಡೀತಾ ಇರೋದ್ರಿಂದ ಕನ್ನಡಿಗರು ದೊಡ್ಡ ಸಂಖ್ಯೆಯಲ್ಲಿ ಅದಕ್ಕೆ ಹೋಗ್ತಾ ಇಲ್ಲ. ಮೊದಲಾದರೆ Syndicate Bank, Corporation Bank, Karnataka Bank, Vijaya Bank ಇವೆಲ್ಲ ಕರ್ನಾಟಕದಲ್ಲಿ ಹುಟ್ಟಿದ ಬ್ಯಾಂಕ್ಗಳಾದ್ದರಿಂದ ಸಹಜವಾಗಿ ಕನ್ನಡಿಗರ ಸಂಖ್ಯೆ ಜಾಸ್ತಿ ಇತ್ತು. ಈಗ ಕಡಿಮೆ ಆಗಿದೆ. ಸೊ ಇವತ್ತಿನ ಚರ್ಚೆಯಲ್ಲಿ ಏನು ಬಂತು ಅಂತಂದರೆ, ಅಲ್ಲಿ ಸ್ಥಳೀಯರು ಇರುವ ಹಾಗೆ ಮಾಡುವುದು ಮತ್ತು ಬೇರೆ ದೇಶ, ಬೇರೆ ರಾಜ್ಯಗಳಿಂದ ಬಂದು ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡುವ ಬ್ಯಾಂಕಿನವರು 3 ತಿಂಗಳೊಳಗೆ ಕನ್ನಡ ಕಲಿಬೇಕು ಅಂತಿದೆ, ಅವರು ಕಲ್ತಿದಾರೋ ಇಲ್ವೋ, ಅಂಕಿಅಂಶಗಳು ಸರಿ ಇದೆ, 3 ತಿಂಗಳು ಕಲ್ತಿದ್ದಾರೆ ಅಂತ. ಆದರೆ ಅವರು ಏನು ಕನ್ನಡ ಕಲ್ತಿದ್ದಾರೆ ಎಂಬುದು ಪರೀಕ್ಷೆ ಇಲ್ಲ. ಅದನ್ನು ಜಿಲ್ಲಾಧಿಕಾರಿಗಳು ಮತ್ತು CO ಅವರು ನಾವು ಇದನ್ನು ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮತ್ತು ನನಗೆ ಗೊತ್ತಿದ್ದ ಹಾಗೆ ಈಗಾಗಲೇ ಬ್ಯಾಂಕಿಂಗ್ ನಾವು ಮೊನ್ನೆ SLBC ಅಲ್ಲ ಸರ್, SLBC ಬ್ಯಾಂಕಿಗೆ ಹೋಗಿದ್ವಿ ನಾವು, ಸ್ಟೇಟ್ ಲೆವೆಲ್ ಬ್ಯಾಂಕಿಂಗ್ ಕಾರ್ಪೊರೇಷನ್ ಅಲ್ಲಿಗೆ ಹೋಗಿದ್ವಿ. ಅವರು ಹೇಳ್ತಾರೆ ಇಲ್ಲ ಇಲ್ಲ, ರೀಜನಲ್ ರಿಕ್ರೂಟ್ಮೆಂಟ್ ಈಗ ಆಲ್ರೆಡಿ ಶುರುವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಪ್ರಾದೇಶಿಕವಾದ ಜನಗಳು, ಪ್ರಾದೇಶಿಕ ಭಾಷೆಯನ್ನು ಮಾತಾಡೋರು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಬರ್ತಾರೆ. ಮಧ್ಯೆ ಹಿಂದಿಯವರದ್ದು ಸ್ವಲ್ಪ ತೊಂದರೆ ಬಂದಿದೆ. ಬಟ್ ನಾವು ಕೊಟ್ಟ ಇದೇನು ಆರ್ಗ್ಯುಮೆಂಟ್ ಏನು ಅಂತಂದರೆ, ಸ್ಥಳೀಯ ಭಾಷೆಗಳನ್ನು ಮಾತನಾಡದಿದ್ದರೆ ನಿಧಾನವಾಗಿ ಬ್ಯಾಂಕಿಂಗ್ ಕೊಲ್ಯಾಪ್ಸ್ ಆಗ್ತದೆ. ನನ್ನ ಭಾಷೆಯನ್ನು ಮಾತಾಡೋರಿದ್ರೆ ನಾನು ಅಲ್ಲಿಗೆ ದುಡ್ಡು ಇಡ್ಲಿಕ್ಕೆ ಹೋಗೋದಿಲ್ಲ, ನಾನು ಕೋಆಪರೇಟಿವ್ ಅಗ್ರಿಕಲ್ಚರ್ ಬ್ಯಾಂಕಿಗೆ, ಸ್ಥಳೀಯ ಬ್ಯಾಂಕಿಗೆ ಹೋಗ್ತಾನೆ. ಸೊ ನೋಡಿ, ಇದು ಈ ದೊಡ್ಡ ಬ್ಯಾಂಕ್ಗಳ ಭಾಷಾ ವೈಫಲ್ಯ ಮೈಕ್ರೋ ಫೈನಾನ್ಸ್ಗಳು ಹುಟ್ಟುವುದಕ್ಕೂ ಕೂಡ ಒಂದು ಕಾರಣ ಅದು. ನಾವು ಇನ್ನೂ ಅದನ್ನು ಬಹಳ ಗಟ್ಟಿಯಾಗಿ ಅನಲೈಸ್ ಮಾಡಲಿಲ್ಲ. ನೀವು ಕನ್ನಡ ಅಲ್ಲಿ ಇಲ್ಲಿ ಯಾರೋ ಬರೀತಾನೆ, ಮನೆಗೆ ಬರ್ತಾನೆ ಅವನು, ನಿಮ್ಮ ಭಾಷೆಯಲ್ಲಿ ಮಾತಾಡ್ತಾನೆ, ದುಡ್ಡು ತಗೊಂಡು ಹೋಗ್ತಾನೆ, ಹೊಡಿತಾನೆ ಅವನು, ಮೋಸ ಮಾಡ್ತಾನೆ ಅವನು. ಆದರೆ ಜನಗಳು ವ್ಯವಹಾರ ಸುಲಭ ಆಗ್ತದೆ ಒಂದು. ಇನ್ನೊಂದು ಸೋಷಿಯಲ್ ಫ್ಯಾಬ್ರಿಕ್ಸ್ ಏನಾಗ್ತದೆ ಅಂತಂದ್ರೆ ಸಾಮಾಜಿಕ ಸಾಮರಸ್ಯ ಕೆಡುವ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಮಂಡ್ಯದಲ್ಲಿ ಮತ್ತು ಬೇರೆ ಕೆಲವು ಕಡೆ FIR ಆಗಿದೆ. ನಾವು ಹೋಗಿ ಕನ್ನಡದಲ್ಲಿ ಮಾತಾಡೋದು, ಅವರು ಹಿಂದಿ ಮೇ ಬೋಲೋ ಅನ್ನೋದು, ಆಮೇಲೆ ಇವನು ಹೊಡೆಯಲಿಕ್ಕೆ ಹೋಗೋದು, ಕೇಸ್ ಆಗೋದು, ಹಿಂಗೆಲ್ಲ ಆಗಿದೆ. ಇದನ್ನು ನಾವು ವಿತ್ತ ಮಂತ್ರಿಗಳಿಗೆ ಹೇಳಿದ್ದೇವೆ, ಅವರು ಇಲ್ಲ ಅದು ಸರಿಯಾದ್ದು. ಈವನ್ ಸುಧಾಮೂರ್ತಿ ಅವರಿಗೆ ಹೇಳಿದ್ದೇವೆ, ನೋ ನೋ ಇದು ಆಗಬಾರ್ದು, ನಾನೇ ಇದನ್ನು ಲೋಕಸಭೆಯಲ್ಲಿ ಇದರ ಬಗ್ಗೆ ಎತ್ತುತ್ತೇನೆ, ಅದು ಆಗುವಾಗೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮಾನ್ಯ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು, ಅಯ್ಯಪ್ಪ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಈ ಸಮಸ್ಯೆ ಆಗ್ತಾ ಇದೆ, ನೀವು ಹೇಳಿದ್ದು ಒಳ್ಳೇದಾಯ್ತು, ಮಾಡ್ತೀವಿ ಅಂತ ಹೇಳಿದ್ರೆ. ಹಾಗಾಗಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕನ್ನಡಿಗರು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲದಿದ್ದರೂ ಮಾತನಾಡುವಷ್ಟಾದರೂ ಕನ್ನಡಿಗರು ಬರುವ ಸಾಧ್ಯತೆಗಳು ಈಗ ನಿಚ್ಚಳವಾಗಿದೆ. ಆಮೇಲೆ ಇನ್ನೊಂದು ಸಮಸ್ಯೆ ಈಗ ಬರ್ತಾ ಇರೋದು ಏನಂದ್ರೆ, ಈಗೆಲ್ಲ ಬಹುರಾಷ್ಟ್ರ ಕಂಪನಿಗಳು ಬಂದಿವೆ. ಇರುವ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ಸ್ಥಳೀಯ ಭಾಷೆಯನ್ನು ಆಡುವವರು ಇದ್ರು. ಇದರಿಂದಾಗಿ ಗ್ರೂಪ್ ಸಿ ಮತ್ತು ಡಿ ಅಲ್ಲಿ ಇರುವವರು ಏನಾದ್ರು ರಜೆ ಬೇಕು ಅಥವಾ ಕಾಯಿಲೆ ಬಂದಿದೆ ಅಥವಾ ಏನೋ ಸಮಸ್ಯೆ ಬಂದಿದೆ ಅಂದ್ರೆ HRD ವಿಭಾಗದಲ್ಲಿರುವ ಅಧಿಕಾರಿಗಳ ಜೊತೆ ಮಾತೃಭಾಷೆಯಲ್ಲೇ ಮಾತಾಡಿ ಅವರ ಸಮಸ್ಯೆಗಳನ್ನ ಹೇಳುವುದಾಗಿತ್ತು. ಈಗ ನಿಧಾನವಾಗಿ HRDಗಳಲ್ಲಿ ಕನ್ನಡಿಗರೇ ಇಲ್ಲ. ಹಾಗಾಗಿ ಗ್ರೂಪ್ ಸಿ ಮತ್ತು ಡಿ ನೌಕರರು ಸ್ಥಳೀಯರಾಗಿದ್ದರೂ ಕೂಡ ಈ ಮೇಲ್ಮಟ್ಟದ ಅಧಿಕಾರಿಗಳ ಜೊತೆ ಸಂವಾದವೇ ಸಾಧ್ಯವಾಗದಂಥ ಒಂದು ವಾತಾವರಣ ಕರ್ನಾಟಕದಲ್ಲಿ ನಿರ್ಮಾಣ ಆದ್ದರಿಂದ ಒಂದು ದೊಡ್ಡ ಬಿಕ್ಕಟ್ಟು ಉಂಟಾಗಿದೆ. ಮೊದಲು ಈ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಕನ್ನಡ ಪರ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ವು. ಈಗ ಕನ್ನಡ ಪರ ಸಂಘಟನೆಗಳು ಕೆಲಸ ಕೊಡಲ್ಲ, ಅಥವಾ ರಾಜ್ಯೋತ್ಸವ ಮಾಡ್ತೀನಿ ಅಂದರೆ ಇದು ವರ್ಕಿಂಗ್ ಡೇ, ನೀವು ಯಾವ ರಜೆ ದಿವಸ ಮಾಡಿಕೊಳ್ಳಿ ಅಂತ ಇರಿಟೇಷನ್ ಮಾಡ್ತಾರೆ. ಕೆಲವು ಈ HAL ಅಂತವ್ರು ಕೊಡ್ತಾರೆ, ಅಲ್ಲಿ ಕನ್ನಡದವರು ಇದ್ದಾರೆ ಕೊಡ್ತಾರೆ, ಆದರೆ ಎಲ್ಲ ಕಡೆ ಇಲ್ಲ. ಹೀಗಾಗಿ ನಮ್ಮ ಒಂದು ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ಅಥವಾ ನಿಮ್ಮ ಮೂಲಕ ಈ HRD ಅಂತ ಏನಿದೆ, ಮಾನವ ಸಂಪನ್ಮೂಲ ಬಹುರಾಷ್ಟ್ರೀಯ ಕಂಪನಿಗಳ ಮಾನವ ಸಂಪನ್ಮೂಲ ಇಲಾಖೆಯಲ್ಲಿ ಒಬ್ಬರಾದರೂ ಕನ್ನಡ ಬಲ್ಲವರು ಇರಲೇಬೇಕು ಎಂಬುದನ್ನು ನಾವು ಹೇಳ್ತಾ ಇದ್ದೀವಿ. ಸರ್ಕಾರಕ್ಕೂ ಬರೀತೇವೆ. ಇದು ಆದೇಶವಾಗುವ ಹಾಗೆ ನಾವು ಕೆಲಸ ಮಾಡಬೇಕು. ಅದು ಆದೇಶವಾಗಬೇಕಾದ್ರೆ ನಿಮಗೆ ಗೊತ್ತಿದೆ, ವಿಧಾನ ಪರಿಷತ್ತಿಗೆ ಹೋಗಬೇಕು, ಚರ್ಚೆ ಆಗಬೇಕು, ಕಾನೂನು ಆಗಬೇಕು. ಆದರೆ ಅದು ಬಹಳ ಅಗತ್ಯ ಎಂಬುದು ಬಹಳ ಮುಖ್ಯವಾದ್ದು. ಆಮೇಲೆ ಕಾರ್ಯದರ್ಶಿಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಎತ್ತಿದ ಒಂದು ಬಹಳ ಮುಖ್ಯವಾದ ವಿಷಯ ಅಂದರೆ ಪ್ರವಾಸಿ ತಾಣಗಳಲ್ಲಿ ಕನ್ನಡ ಕಾಣೆ ಆಗ್ತಾ ಇದೆ ಅಂತ. ಇದು ಬಹಳ, ಈಗ ಪ್ರವಾಸಿ ಮೈಸೂರು, ಚಾಮುಂಡಿ ಬೆಟ್ಟ ಅಥವಾ ನಾಗರಹೊಳೆ ಅಥವಾ ಕೊಡಗು ಇಲ್ಲಿಗೆ ಹೋಗೋರು ಕನ್ನಡಿಗರು ಮಾತ್ರ ಅಲ್ಲ, ಬೇರೆ ಭಾಷೆಯವರು ಕೂಡ ಹೋಗ್ತಾರೆ. ಆದ್ದರಿಂದ ಅಲ್ಲಿ ಕನ್ನಡ ಮಾತ್ರ 100ಕ್ಕೆ 100 ಇರಬೇಕು ಅಂತ ನಾವು ಹೇಳೋದಿಲ್ಲ, ಯಾರು ಹೇಳಲ್ಲ.
ಮತ್ತು ನಾವು ಹೇಳಲ್ಲ.
ಆದರೆ ಅಲ್ಲಿ ಕನ್ನಡವೇ ಇರಬಾರ್ದು ಅಂತ ಒಂದು ತೀರ್ಮಾನ ಯಾರಾದರೂ ಮಾಡಿದ್ದಿದ್ರೆ ಅದು ಅಪರಾಧ. ಆದ್ದರಿಂದ ಈ ಸೆಲ್ಫಿ ಪಾಯಿಂಟ್ಗಳಿರ್ತವೆ. ಸೆಲ್ಫಿ ಪಾಯಿಂಟ್ಗಳಲ್ಲಿ ಬೆಂಗಳೂರಲ್ಲಿದೆ I love Bengaluru ಅಂತ, ಮೈಸೂರಲ್ಲಿ ಇದೆ ಸೆಲ್ಫಿ ಪಾಯಿಂಟ್ಗಳು. ಅಲ್ಲಿ ಏನೋ ಚಂದದ ಒಂದು ಕನ್ನಡದ ಸಿಂಬಲ್, ಈಗ ಅರಮನೆ ಹಾಕಿ ಅಥವಾ ಜಗನ್ಮೋಹನ್ ಪ್ಯಾಲೇಸ್ ಹಾಕಿ ಅಥವಾ ಏನೋ ಒಂದು ಕನ್ನಡದ ಒಂದು ಮಾಡೆಲ್ ಹಾಕಿ I love Mysore photo ತಕೊಂಡು ಹೋಗಲಿ ಅದು. ಸೊ ಸೆಲ್ಫಿ ಪಾಯಿಂಟ್ಗಳಲ್ಲಿ, ಪ್ರವಾಸಿ ತಾಣಗಳಲ್ಲಿ ಕನ್ನಡಕ್ಕೆ ಬಹಳ ಬಹಳ ಮುಖ್ಯವಾದ ಒಂದು ಅಸ್ತಿತ್ವ ಇರಬೇಕು. ಬೇರೆ ಭಾಷೆಗಳು ಹೇಗೂ ನಾವು ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಿದ್ದೇವೆ, ಬೇಕಾದ್ರೆ ಹಿಂದಿಲಿ ಹಾಕೊಳ್ಳಿ, ಇಂಗ್ಲೀಷಲ್ಲಿ ಹಾಕೊಳ್ಳಿ, ಅದೇನಿಲ್ಲ, ಆದರೆ ಕನ್ನಡ ಇರಬೇಕು ಎಂಬುದನ್ನು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಗಂಭೀರವಾಗಿ ತಗೊಂಡಿದ್ದಾರೆ ಮತ್ತು ಅದನ್ನು ಮಾಡ್ತೇನೆ ಅಂತ ಕೂಡ ಹೇಳಿದ್ದಾರೆ. ಈ ಶಾಲಾ ಕಂಪ್ಯೂಟರ್ಗಳು ಶಾಲೆ ಬಹಳ ಮುಖ್ಯ ಸಮಸ್ಯೆ. ಒಂದು ಎರಡು ಸಮಸ್ಯೆ ಇವತ್ತು ಚರ್ಚೆ ಆದವು, ಅಂದರೆ ಅನೇಕ ಸಮಸ್ಯೆಗಳಿದೆ. ಒಂದು, ಕರ್ನಾಟಕದಾದ್ಯಂತ ಇರುವ ಸುಮಾರು 7200ಕ್ಕಿಂತ ಹೆಚ್ಚು ಶಾಲೆಗಳು, ಅವಕ್ಕೆ ಹಕ್ಕುಪತ್ರ ಇಲ್ಲ. ಅವು 50-100 ವರ್ಷದಿಂದ ಕೆಲಸ ಮಾಡ್ತಾ ಇವೆ, ಆದರೆ ಹಕ್ಕುಪತ್ರ ಇಲ್ಲ. ಇದರಿಂದಾಗಿ ಕನ್ನಡ ಶಾಲೆಗಳಿಗೆ ಹೋಗೋದು ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಶಾಲೆಗಳು ಮುಚ್ಚುವ ಅವಸ್ಥೆಗೆ ಬಂದಾಗ ಆ ಶಾಲೆಗೆ ಯಾರು ಜಮೀನು ಕೊಟ್ಟಿದ್ದಾರೋ 50 ವರ್ಷ 100 ವರ್ಷದ ಹಿಂದೆ ಅವರ ಮೊಮ್ಮಗ ಬಂದು ಆ ಜಾಗೆಯನ್ನು ವಾಪಸ್ ತಗೊಂಡು ಖಾಸಗಿಯವರಿಗೆ ಮಾರುತ್ತಿರುವಂಥ ಒಂದು ತುಂಬ ಕೆಟ್ಟ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ವಿ. ಆದ್ದರಿಂದ ನಮ್ಮ ಶಿಕ್ಷಣ ಇಲಾಖೆಯ ಬಹಳ ಮುಖ್ಯವಾದ ಜವಾಬ್ದಾರಿ ಏನು ಅಂತಂದರೆ ಸರ್ಕಾರಿ ಶಾಲೆಗಳು ಉಳಿದ್ರೆ ಕನ್ನಡ ಉಳಿತದೆ. ಆ ಸರ್ಕಾರಿ ಶಾಲೆಗಳ ಹಕ್ಕುಪತ್ರವನ್ನು ಪರಿಶೀಲಿಸಿ ಅಲ್ಲಿ ಏನಾದ್ರು ತೊಡಕುಗಳಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ, 10 ಎಕರೆ 15 ಎಕರೆ ಹಿಂದಿನವರು ಜಾಗ ಕೊಟ್ಟಿದ್ದಾರೆ, ಈಗ ಮಕ್ಕಳಿಗೆ ಆಟದ ಗ್ರೌಂಡ್ ಕೂಡ ಆಟದ ಮೈದಾನ ಕೂಡ ಇಲ್ಲದಂಥ ಪರಿಸ್ಥಿತಿ ಬಂದಿದೆ, ಎಲ್ಲ ಎನ್ಕ್ರೋಚ್ಮೆಂಟ್ ಆಗಿದೆ. ಹಾಗಾಗಿ ಅದನ್ನು ನಿವಾರಿಸಿಕೊಂಡು ಅದು ಮಾಡಬೇಕು ಅಂದರೆ ಅದಕ್ಕೆ ಶಿಕ್ಷಣಾಧಿಕಾರಿಗಳು ಅದನ್ನು ಒಂದು ವಿಶೇಷ ಅಭಿಯಾನದ ಥರ ಮಾಡಿ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೊಂದು.